Hi friends, welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಫ್ರೆಂಡ್ಸ್, ಈ ವಿಡಿಯೋ ಬಂದು ನಾನು ನನ್ನ ಫ್ರೆಂಡು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ವಿ. ಫಂಕ್ಷನ್ ಅನ್ನೋದಕ್ಕಿಂತ ಮೇಯ್ನು ನಾವು ಹೋಗ್ತಿರ್ತಕ್ಕಂಥ ಪ್ಲೇಸ್ ಬಂದು ಪ್ರಕೃತಿ ಧಾಮ ಅಂತೇಳ್ಬಿಟ್ಟು ಆ ಒಂದು ಪರಿಸರದ ಮಧ್ಯೆ ಫಂಕ್ಷನ್ ಹಾಲ್ ಇದೆ. ಅದು ಹಳ್ಳಿನಲ್ಲೇ ಇರೋದು, ನಾವಿರೋವಂಥ ಊರಲ್ಲೇ ಇರೋದು. ನಾವು ಹೋಗಲ್ಲ, ಅಂದರೆ ಹೋಗೋದಕ್ಕೆ ಟೈಮು ಸಿಕ್ಕಿರಲ್ಲ. ಮತ್ತು ಅಲ್ಲಿ ಅಮೌಂಟ್ ಪೇ ಮಾಡಿ ಹೋಗಬೇಕಾಗುತ್ತೆ. ಅಮೌಂಟ್ ಪೇ ಮಾಡೋದು ಅಂತಲ್ಲ, ನಮಗೂ ಸಹ ಟೈಮ್ ಇರಲ್ಲ ಹೋಗೋದಕ್ಕೆ. ಹಾಗಾಗಿ ಹೋಗಿರಲಿಲ್ಲ. ಎಲ್ಲರೂ ಹೇಳ್ತಾಯಿದ್ರು, ನೋಡಬೇಕು ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಫಂಕ್ಷನ್ ಅರೇಂಜ್ ಮಾಡಿರೋರು ನಮಗೂ ಇನ್ವೈಟ್ ಮಾಡಿದರು. ಸೊ ಫಂಕ್ಷನು ಆಗುತ್ತೆ ಮತ್ತು ಈ ಪ್ಲೇಸು ನೋಡಿದ ಹಾಗಾಗುತ್ತೆ ಅಂತ ಹೋದ್ವಿ. ತುಂಬಾ ಚೆನ್ನಾಗಿದೆ ನೋಡಿ, ತುಂಬ ಗ್ರೀನರಿ, ತೋಟದ ಮಧ್ಯೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಒಂದು ಜಮೀನಿನಲ್ಲಿ ಅಡಿಕೆ ತೋಟ ಮಾಡಿಬಿಟ್ಟು ಅದರಲ್ಲಿ ಈ ಥರ ಎಲ್ಲ ಪಾರ್ಕ್ ಮಾಡಿ ಮತ್ತು ಫಂಕ್ಷನ್ ಹಾಲ್ ಮಾಡಿ ನೋಡೋ ಅಂಥ ಪ್ಲೇಸ್ ಥರ ಮಾಡಿಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಫಂಕ್ಷನ್ ಬಂದಿರೋ ಜನನೂ ಇದ್ದರು, ಈ ಪಾರ್ಕ್ನ ಈ ಪ್ಲೇಸ್ನ ನೋಡೋದಕ್ಕೆ ಬಂದಿರೋ ಜನನೂ ಇದ್ದರು. ನೋಡಿ, ಮಕ್ಕಳು ಕರ್ಕೊಂಡು ಬಂದರೆ ಇಲ್ಲಿ ಆಟ ಎಲ್ಲ ಆಡಿಸ್ಬೋದು, ತುಂಬ ಖುಷಿಯಾಗಿರ್ತಾರೆ ಮಕ್ಕಳು ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಪ್ರಕೃತಿ ಮಧ್ಯೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೋದ್ವಿ. ಹೋಗ್ಬೇಕಾದ್ರೆ ನೋಡಿ, ಇಲ್ಲೊಂದು ವಿವೇಕಾನಂದ ಸ್ಟ್ಯಾಚು ಸಿಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾರಂಜಿ ನೀರೆಲ್ಲ ಬಿಟ್ಬಿಟ್ಟು ಈ ಥರ ಶೋ ಆಫ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ನಾವು ಅಲ್ಲಿಂದ ಡೈರೆಕ್ಟು ಫಂಕ್ಷನ್ಗೆ ಹಾಲ್ಗೆ ಹೋದ್ವಿ. ಅಲ್ಲಿ ಈ ಥರ ಡೆಕೋರೇಟ್ ಎಲ್ಲ ಅವರೇ ಮಾಡಿಕೊಡ್ತಾರಂತೆ. ಅಮೌಂಟ್ ಇಷ್ಟು ಅಂತ ತೊಗೊಳ್ತಾರೆ, ಬಟ್ ಎಷ್ಟಂತ ನಮಗೆ ಗೊತ್ತಿಲ್ಲ. ಸ್ಟೇಜು ಮತ್ತು ಡೆಕೋರೇಷನ್ ಎಲ್ಲ ಅವ್ರದ್ದೇ ಆಗಿರುತ್ತೆ, ಅಂದರೆ ತೋಟದ ಓನರ್ದು. ಹಾಗೆ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು, ನಾವು ಸೆಲ್ಫಿ ಮತ್ತು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಅಲ್ಲೇ ಕೂತ್ಕೊಂಡು. ಬಟ್ ಇದು ಯಾವುದು ಬಿಲ್ಡಿಂಗಲ್ಲ ಏನಲ್ಲ, ತೋಟನೇ ಫುಲ್ಲು. ತುಂಬ ಚೆನ್ನಾಗಿದೆ. ನೆಕ್ಸ್ಟು ನಾವು ಊಟದ ಹಾಲಿಗೆ ಹೋದ್ವಿ. ಊಟದ ಹಾಲು ಸಹ ಅಲ್ಲೇ ತೋಟದಲ್ಲೇ ಮಾಡಿದ್ದಾರೆ. ನೆಕ್ಸ್ಟು ಐಸ್ ಕ್ರೀಮ್ ಬೀಡ ಎಲ್ಲ ಕೊಟ್ಟರು, ತಿಂದ್ಕೊಂಡು ನೆಕ್ಸ್ಟು ನಾವು ಈಗ ಪಾರ್ಕ್ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಹಸಿರಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಫೋಟೋ ತೆಕ್ಕೊಳ್ಳೋಕ್ಕೆ ಮತ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ಎಲ್ಲರೂ ಫಂಕ್ಷನ್ಗಿಂತ ಈ ಒಂದು ತೋಟದ ಬಗ್ಗೆನೇ ಮಾತಾಡ್ತಾಯಿದ್ರು. ತುಂಬಾ ಚೆನ್ನಾಗಿದೆ, ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲವನ್ನ ಅಂತೇಳಿ. ನೋಡಿ ಇಲ್ಲಿ ಎತ್ತುಗಳು ಮತ್ತು ರೈತ ಈ ಥರ ಎಲ್ಲ ಮಾಡಿದ್ದಾರೆ ನೋಡಲಿಕ್ಕೆ. ಅಂದರೆ ಬಂದವರು ಯಾವುದೇ ಥರ ಬೇಜಾರಿಲ್ದೇ ಹೋಗ್ಬೋದು, ಆ ಥರ ಮಾಡಿದ್ದಾರೆ. ನೀವು ಅಥವಾ ನಾವೇ ಆಗಲಿ ಬೇರೆ ಟೈಮ್ ಬಂದರೆ ಇಲ್ಲಿ ಇಷ್ಟು ಅಮೌಂಟ್ ಅಂತ ಪೇ ಮಾಡಿ ಒಳಗಡೆ ಬರಬೇಕಾಗುತ್ತೆ. ಮತ್ತು ಸ್ವಿಮ್ಮಿಂಗ್ ಪೂಲ್ ಸಹ ಇದೆ ಇಲ್ಲಿ. ಇದು ಹಳ್ಳಿ ಆಗಿರೋದ್ರಿಂದ ನಿಯರ್ ಟೌನ್ ಅವರೆಲ್ಲ ಇಲ್ಲಿಗೆ ಬರ್ತಾರೆ ಮಕ್ಳುಗಳು ಕರ್ಕೊಂಡು ಸ್ವಿಮ್ಮಿಂಗ್ ಕಲಿಸೋದಕ್ಕಾಗಿರ್ಬೋದು ಅಥವಾ ಏನೋ ಸುಮ್ಮನೆ ಟೈಮ್ ಪಾಸು ಎಂಜಾಯ್ ಮಾಡೋಕ್ಕೆಲ್ಲ ಇಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ನಮಗಂತೂ ಇಲ್ಲಿ ಎಲ್ಲಿ ಹೋಗಿ ಎಲ್ಲಿ ಬಂದು ಅಂತಲೇ ನನಗೆ ಗೊತ್ತಾಗಲಿಲ್ಲ, ಅಷ್ಟು ತೋಟ ಇದು. ತೋಟದೊಳಗಡೆ ಈ ಥರ ಎಲ್ಲ ಮಾಡಿದ್ದಾರೆ, ಪಕ್ಷಿಗಳೆಲ್ಲ ಸಾಕಿದ್ದಾರೆ ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ.
ನಾವು ತುಂಬ ಚೆನ್ನಾಗಿರೋದ್ರಿಂದ ಫೋಟೋಸು, ರೀಲ್ಸು ಎಲ್ಲ ಮಾಡಿಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ರೀಲ್ಸ್ ಮಾಡೋಕ್ಕೆಲ್ಲ ಜಾಗ ಚೆನ್ನಾಗಿದೆ. ಹಾಗಾಗಿ ನಾನು ಒಂದು ರೀಲ್ಸ್ ಮಾಡಿದೆ, ನನ್ನ ಫ್ರೆಂಡ್ ವೀಡಿಯೋ ಮಾಡಿದ್ರು. ನೆಕ್ಸ್ಟು ನಾವು ಅಲ್ಲಿಂದ ಎಲ್ಲ ನೋಡಿಕೊಂಡು ಬಂದ್ವಿ. ಅಲ್ಲೇ ಇರಬೇಕು ಅಂತ ಅನಿಸುತ್ತೆ, ಬಟ್ ನಮಗೆ ಟೈಮ್ ಇರಲಿಲ್ಲ. ಬೇಗ ಬೇಗ ಎಲ್ಲ ನೋಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಅಂತ. ಇದು ಹಳ್ಳಿನಲ್ಲಿ ಮಾಡಿರ್ತಕ್ಕಂಥದ್ದು. ಹೇಗಿತ್ತು ವಿಡಿಯೋ? ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much.